ಮತ್ತು ಫ್ರೆಂಡ್ಸ್, ನಿಮ್ಮ ಜೊತೆ ಇನ್ನೊಂದು ವಿಷಯ ಶೇರ್ ಮಾಡ್ಕೊಬೇಕು. ತುಂಬ ಖುಷಿ ಆಗ್ತಿದೆ ನನಗಂತೂ. ಇನ್ನೂ ಕಮೆಂಟ್ ಮಾಡ್ತಾನೆ ಇರ್ತೀರಿ, ಮನೆದು ಇ ಎಮ್ ಐ ಎಷ್ಟು ಕಟ್ತಿದ್ದೀರಾ ಮತ್ತು ನಿಮ್ಮದು ಸ್ವಂತ ಮನೆನಾ ಬಾಡಿಗೆ ಮನೆನಾ ಅಂತ ಅಂದ್ಬಿಟ್ಟೆಲ್ಲ. ಸೊ ಇವಾಗ ಸೋಪ್ ಹಾಕಾಯ್ತು, ಮೈ ತಿಕ್ಕದು, ಕೊಳೆ ತಿಕ್ಕದು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ, ಚಿರುಗೆ ಸ್ಪ್ರಿಂಗ್ ಬ್ರೇಕ್ ಬಂದಿರೋದ್ರಿಂದ ನಾನು ಎದ್ದೇಳ್ತಾನೆ ಇಲ್ಲ, ಆರಾಮಾಗಿ ಮಲ್ಕೊಂಬಿಟ್ಟು ಆರಾಮಾಗಿ ಎದ್ದೇಳೋದು ಹಂಗಾಗ್ಬಿಟ್ಟಿದೆ. ಸೊ ಇವಾಗ ಎದ್ದು ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಡ್ವಿ, ಎಣ್ಣೆಲ್ಲ ಹಾಕ್ಕೊಂಬಿಟ್ಟಿದ್ದೀನಿ ತಲೆಗೆ. ಸೊ ತಿಂಡಿ ತಿನ್ಕೊಂಡು ಇವಾಗ ಕುಮಾರು, ಚಿರು, ನಿಕ್ಕು ಎಲ್ಲ ಹೊರಗಡೆ ಕಾರ್ ವಾಶ್ ಮಾಡ್ತವ್ರೆ. ರಜಾ ಅಲ್ವಾ, ಆರಾಮಾಗಿ ನಡೀತಿದೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವಾಗ ಕುಮಾರ್ ನಮ್ಮ ಕಾರ್ ಕ್ಲೀನ್ ಮಾಡ್ತವ್ರೆ. ಎಲ್ಲ ಅಲರ್ಜಿ ಎಲ್ಲ ಚೆನ್ನಾಗಾಯ್ತಲ್ಲ, ಹುಷಾರಾಗಿ. ಇವಾಗೆಲ್ಲ ಪೋಲನ್ ಫುಲ್ ಅಲರ್ಜಿ ಸೀಸನ್ ಅಂತಲೇ ಹೇಳ್ತಾರೆ. ಒಂದಾದ್ಮೇಲೆ ಒಂದು ಅಲರ್ಜಿ ಶುರು ಆಯ್ತಾ ಇರ್ತವೆ.
Papa, see, I will break the tree.
ಕಿವಿ, ಮೂಗು, ಕಣ್ಣು ಇರೋ ಬರೋ ಅಲರ್ಜಿ ಎಲ್ಲ ಬಂದ್ಬಿಡ್ತವೆ ಇವಾಗ Spring ಜೊತೆಗೆ.
Ah, better.
ಈ ರೀತಿ ಕುತ್ಕೊಂತವೆ ನೋಡಿ.
Papa, how much day you gonna clean?
Pollen ಅಂದರೆ ಮರದಲ್ಲಿ ಒಟ್ಟು ಥರ ಉದುರುತ್ತೆ ಗೊತ್ತಾ, ಕಾಣಿಸ್ತಿದೆಯಾ ಎಲ್ಲ ಗೊತ್ತಾಯ್ತಿಲ್ಲ ನನಗೆ ಇದು. ಸೊ ಇದನ್ನ ಇನ್ಹೇಲ್ ಮಾಡಿ ಅದನ್ನ ಇನ್ಹೇಲ್ ಮಾಡಿಬಿಟ್ರೆ ಫುಲ್ಲು ಮೂಗೆಲ್ಲ ಬ್ಲಾಕ್ ಆಗಿ ಫುಲ್ ಎಲ್ಲ ಕಟ್ಕೊಂಬಿಟ್ಟು ಒಂದಾದ್ಮೇಲೆ ಒಂದು ಶುರುವಾಯ್ತಾ ಇರ್ತವೆ. ಕಣ್ಣು ಅಲರ್ಜಿ, ಮೂಗಲರ್ಜಿ, ಕಿವಿ ಅಲರ್ಜಿ ಅಂತ
I'm going to clean
check ಮಾಡ್ತಾವ್ರೆ Kumar. ಇವಾಗ ಏನು ಮಾಡಿದ್ರಿ ಹೇಳ್ರಿ?
Please
first ಇವಾಗ ಗಾಡಿ ಗಾಡಿನ ಪ್ರೀ ಸೋಕ್ ಮಾಡೋರೆ. ನೀರು ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಕೊಳೆ ಎಲ್ಲ ಬಿಡ್ಲಿ, ನೆನಿಲಿ ಅಂತ. ಗಾಡಿ ಪ್ರೀ ಸೋಕ್ ಮಾಡಿ ಆದಮೇಲೆ ಇವಾಗ ಸೋಪ್ ಹಾಕಿ ಮೈ ಉಜ್ತಾರೆ.
Papa, can I can you also put on mine? I mean, ninja thing about mine. That's for me.
ಓಹ್, same shampoo ಇದ್ದಂಗಿದೆ Chinnu.
Can you put some?
ಏ ಆಗಲ್ಲ, ಅದು ಬ್ಲಾಕ್ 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 ಆಗುತ್ತೆ.
ಬೇಡಪ್ಪಾಜಿ, ಅವಕ್ಕೆಲ್ಲ ಹಾಕೊಂಬೇಡ್ರಿ.
Na, me, what? Don't ಆಮೇಲೆ ನಾವು ನಾ ತೊಳಿನ.
ಇದೆ ಸ್ನೋ ಫೋಮ್ ಕಾರ್ ವಾಶ್.
ಈಗ ಮತ್ತೆ ನೀರು ಹಾಕ್ಬಿಟ್ಟು ಸ್ವಲ್ಪ ಬಕೆಟ್ ನೀರು ಹಾಕ್ಬಿಟ್ಟು ಟವಲ್ ಹತ್ಕೊಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಆಮೇಲೆ ಒರ್ಸೋದು.
ಉಜ್ಜು. ಸೊ ಇವಾಗ ಸೋಪ್ ಹಾಕಾಯ್ತು, ಮೈ ತಿಕ್ಕದು, ಕೊಳೆ ತಿಕ್ಕದು.
So,
ನಿಕ್ಕೋ ಕೆಳಗೆ ಮಾಡಪ್ಪಾಜಿ ನೀನು. ಹಾಂ ಹಾಂ, ನಿಂಗೆ ಎಲ್ಲಿ ಸರಿ ಅನ್ಸುತ್ತೆ ಅಲ್ಲಿ ಮಾಡು, ಕರೆಕ್ಟಾಗಿ ಆ ಕಡೆ. ಹ್ಞೂ, ಅಲ್ಲಿ ಎಷ್ಟೊಂದು ಕೊಳೆ ಇರುತ್ತೆ ಅಲ್ಲಿ ಮಾಡ್ರಿ, ಅಲ್ಲಿ ಉಜ್ರಿ ಅಲ್ಲಿ ಅಲ್ಲ ಅಲ್ಲಿ ನಿಕ್ಕು ಉಜ್ತಾ ಇರುತ್ತೆ, ಎಷ್ಟೊಂದು ಕೊಳೆ ಇರುತ್ತೆ.
ನಾನು ಫಿಲ್ ಮಾಡ್ತೀನಿ.
ತಿಕ್ಕು ಚಿರು, ನೀನು ಹೋಗಿ.
I use my gun.
ಮುಂದ್ಗಡೆನೆ ಜಾಸ್ತಿ ಕೊಳೆ ಆಗೋದು. ಇಲ್ಲಿ ಬಾ ಚಿರು, ಇಲ್ಲಿ ತಿಕ್ ಬಾ, ಇಲ್ಲಿ ಕೊಳೆ ಇರುತ್ತೆ ಇಲ್ಲಿ.
Huh?
ಇಲ್ಲಿ ಮುಂದ್ಗಡೆ ಎಷ್ಟೊಂದು ಅದು ಚಿಟ್ಟೆ ಗಿಟ್ಟೆಗಳೆಲ್ಲ ಒಡೆದು ಒಣ್ಕೊಂಬಿಟ್ಟಿರುತ್ತೆ, ತಿಕ್ಕು.
Okay.
ಮೂರು ಮೂರು ಜನ ಸ್ನಾನ ಮಾಡಿಸ್ತವ್ರೆ. ನಿಕ್ಕು ಮೆತ್ತಗೆ ತಿಕ್ಕಪ್ಪಾಜಿ, ಕಲ್ಲರೆಲ್ಲ ಹೊಂಟೋದ ಮೇಲೆ.
<laughs> My mama.
ಕಾರ್ ಮುಂದ್ಗಡೆ ಪೇಂಟ್ ಎಲ್ಲ ಹೋಗ್ಬಿಟ್ಟದ ಅದ್ ಬೇರೆ.
I want to clean the hole.
ನಾಳೆ ಕುಮಾರ್ ಅಟ್ಲಾಂಟ ಹೋಗ್ತಾರೆ, ಅದಕ್ಕೆ ಕಾರೆಲ್ಲ ಕ್ಲೀನ್ ಮಾಡ್ಕೊತಿದ್ರು. ಮತ್ತು ಅದು ಪೋಲಂದೆಲ್ಲ ಫುಲ್ಲು ಧೂಳೆಲ್ಲ ಕುತ್ಕೊಂಡ್ಬಿಟ್ಟಿತ್ತು. ಸೊ ಅದು ಮತ್ತೆ ಹುಷಾರು ತಪ್ಪಿಟ್ರೆ ಕಷ್ಟ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಿದ್ರು. ಸರಿ, ಇನ್ನೇನು ಯುಗಾದಿ ಹಬ್ಬ ಬಂತಲ್ಲ ಅಂತ ಅಂದ್ಬಿಟ್ಟು ನಾನು ಮನೆ ಮುಂದ್ಗಡೆ ಒಂದು ಸ್ವಲ್ಪ ಕ್ಲೀನೆಲ್ಲ ಮಾಡಿಕೊಡ್ರಿ, ಅದು ಮಣ್ಣು ಗಿಣ್ಣೆಲ್ಲ ಮಕ್ಕಳೆಲ್ಲ ಆಟಾಡಿ ಆಟಾಡಿ ಮಣ್ಣೆಲ್ಲ ಇದು ಮಾಡಿಬಿಟ್ಟಿದ್ರು. ಅದಕ್ಕೆ ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಡ್ರಿ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ಕೊಂಡೆ.
ನೋಡಿ ಫ್ರೆಂಡ್ಸ್, ಕಾರೆಲ್ಲ ಕ್ಲೀನ್ ಮಾಡಾದ್ಮೇಲೆ ಕುಮಾರು ಔಷಧಿ ಹಾಕ್ತವ್ರೆ,
ಗೊಬ್ಬರ.
ಗೊಬ್ಬರ.
ಇಂಡಿಯಲ್ಲಿ ಕೈಲಿ ಹಾಕ್ತಾರ,
ಇನ್ನು ಇಂಡಿಯಾದಲ್ಲಿ ಹಿಂಗೆ ಕೈಲಿ ಹಿಂಗೆ ಹಿಂಗೆ ಎಸಿತಾರೆ. ಇವಾಗೂ ಅಲ್ಲೆಲ್ಲ ಬಂದಿರ್ತವೇನೋ.
ಬಟ್ ಹೊಲ್ದಲ್ಲಿ ಹಾಕೋಕ್ಕಾಗಲ್ಲ ಈಗ.
ಹಾಂ, ಎಷ್ಟು ಬೇಕೋ ಅಷ್ಟು ಸೆಟ್ಟಿಂಗ್ ಮಾಡ್ಕೊಂಬಿಟ್ಟು ಇಟ್ಕೊಂಡು ಹೊಡ್ಕೊಂಡು ಹೋಯ್ತಾ ಇರೋದು. ಇವೆಲ್ಲ ಮಾಡೋಕೆ ಏನಕ್ಕೆ ಬಿಟ್ಟಿನಿ ಅವರಿಗೆ ಅಂದರೆ, ಒಂದು ಚೂರು ಎಕ್ಸಸೈಸ್ ಮಾಡಲ್ಲ, ಎಲ್ಲೂ ಹೊರಗಡೆ ಓಡಾಡೋದೇ ಇಲ್ಲ. ಸೊ ಅಟ್ಲೀಸ್ಟ್ ಎಲ್ಲ ಮಾಡಿಬಿಟ್ಟು ಒಂಚೂರು ಬಾಡಿಗೆ ಎಕ್ಸಸೈಸ್ ಆಗಲಿ ಅಂದ್ಬಿಟ್ಟು ಮಾಡ್ರಿ ಅಂದ್ಬಿಟ್ಟು ಬಿಟ್ಟಿನಿ. ಎಲ್ಲ ಹಾಕ್ತವ್ರೆ. ಮೋಸ್ಟ್ಲಿ ನಾಳೆ ನಾಳಿದ್ದು ಮಳೆ ಅಂತ ತೋರಿಸ್ತಿದೆ, ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಮಳೆ ಏನಾದರೂ ಬಂದಿಲ್ಲ ಅಂತ ಅಂದರೆ ಮತ್ತೆ ನೀರು ಬಿಡಬೇಕು. ಇವಾಗ ಹಾಕ್ತವ್ರೆಲ್ಲ ಔಷಧಿನ. ಅಡುಗೆ ಮಾಡಬೇಕು. ಎಷ್ಟೊಂದು ಮುಂದೆ ಎಲ್ಲ ಹಾಕ್ಬೇಕು, ಇಲ್ಲೆಲ್ಲ ಹಾಕಾಗಿದೆ ಅನಿಸುತ್ತೆ, ಮುಂದೆಗಡೆ ಹಾಕ್ತವ್ರೆ. ಆಯ್ತಾ? ಆಗೋಯ್ತು, ಏನೋ ಆಗೋಯ್ತಂತೆ. ಅದೇನಾಗ್ತಾಯಿದ್ರೋ ಏನೋ ಗೊತ್ತಿಲ್ಲ, ಆಗೋಯ್ತು ಅಷ್ಟೇ ತಗೋ ಹಾಕ್ತಿರ್ಲಿ ಅಂತವ್ರೆ.
ಹಾಯ್ ಫ್ರೆಂಡ್ಸ್, ಆಯಿತು ಸ್ನಾನ ಗೀನ ಎಲ್ಲ, ದೇವ್ರ ಪೂಜೆನೂ ಮಾಡಾಯಿತು. ಇವಾಗ ಹುಡುಗರುಗಳು ಹೊರಗಡೆ ಆಟ ಆಡ್ತಾವೆ, ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಅಡುಗೆಗೆ ಹೊಸ ರೆಸಿಪಿ ಟ್ರೈ ಮಾಡ್ತಾನೆ, ಇಟಾಲಿಯನ್ ರೆಸಿಪಿ ಆ್ಯಕ್ಚುಲಿ ಅದು ಪಿಜ್ಜಾ, ಬ್ರೆಡ್ ಪಿಜ್ಜಾನೋ ಇಲ್ಲ ಗಾರ್ಲಿಕ್ ಬ್ರೆಡ್ ಅಂತಾರೋ ಗೊತ್ತಿಲ್ಲ. ಸೊ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ ನಾನು, ಇಲ್ಲಿ ಅವರು ಅಮೇರಿಕನ್ ಯೂಟ್ಯೂಬ್ ಚಾನಲಲ್ಲಿ. ಸೊ ಅದಕ್ಕೆ ನಾನೇ ಒಂದಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ಯೂರೋನ ನಮ್ಮವು ಚೇಂಜ್ ಮಾಡ್ಕೊಂಬಿಟ್ಟು ಮಾಡೋಣ ಅಂತ ಮಾಡ್ತಿದ್ದೀನಿ. ಈಸಿ, ವೆರಿ ಈಸಿ. ಚೆನ್ನಾಗಾದರೆ ತಮ್ನೇಲಲ್ಲಿ ಫುಲ್ಲು ಟ್ರೈ ಮಾಡಿ ಸಖತ್ತಾಗಿರುತ್ತೆ ಅಂತ ಹಾಕ್ತೀನಿ, ಮಾಡಿ. ಇವಾಗ ಶುರು ಮಾಡ್ತಾ ಇದ್ದೀನಿ.
ಮಮ್ಮಿ, ನೀ ಏನು ಮಾಡ್ತಿದ್ಯಾ?
ಚಿರು ಫೇವ್ರೇಟ್ ಮಾಡ್ತಾವೆ.
ಮತ್ತೆ ನಮ್ಮ Tell me.
S, ನಿನ್ನ ಫೇವ್ರೇಟ್ ವೇ. ನಮ್ಮ ಚಿರುಗೆ ಚೀಸ್ ಇದ್ಬಿಟ್ರೆ ಅನ್ನಕ್ಕೆ ಚೀಸ್ ಹಾಕಿ ಕೊಟ್ಬಿಟ್ರು ತಿಂದ್ಬಿಡ್ತಾನೆ.
Tell me.
ಚೀಸ್ ಅಂದರೆ ಅಷ್ಟು ಹುಚ್ಚು.
Tell me.
ಹೊಸಾದು ಚಿನ್ನು ಮಾಡ್ತಾನೆ ತಡಿ, ಮಾಡಿಬಿಟ್ಟು ಹೆಂಗಿರುತ್ತೆ ಅಂತ ತಿನ್ನೋರಂತೆ. ನಿಕ್ಕು ನೋವು No ಮುಟ್ಬಾರ್ದಂಗೆಲ್ಲ, danger.
No. Mommy, can you give me some?
ಒಂದು ಸಣ್ಣ ಪ್ಯಾನ್ ಇಟ್ಕೊಂಬಿಟ್ಟು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಬೆಣ್ಣೆ ಹಾಕ್ತಿದ್ದೀನಿ. ಬೆಣ್ಣೆ ಕರ್ಗಿದ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊಬೇಕು.
ಹಾಕೊಂಬಿಟ್ಟು ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಬೇಕು.
ಬ್ರೌನ್ ಕಲರ್ ಬರೋ ಥರ ಚೆನ್ನಾಗಿ ಹುರ್ಕೊಂಬಿಟ್ಟು ಒಂದು ಬೌಲಲ್ಲಿ ಎತ್ತಿಟ್ಕೊಬೇಕು. ನೋಡಿ, ಈ ಥರ ಹುರ್ಕೊಂಬಿಟ್ಟು ತಗೊಳ್ಳಿ. ಇದನ್ನ ಇವಾಗ ಒಂದು ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿ ಮಾಡ್ಕೊಳಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೌಂಡ್ ಕೇಳಿಸ್ತಾ ಇದಲ್ಲ ಕುಕ್ಕರ್ದು, ಬ್ಯಾಕಪ್ ಇರಲಿ ಅಂದ್ಬಿಟ್ಟು ಅನ್ನನೂ ಮಾಡ್ಕೊತಾನೆ. ಚೆನ್ನಾಗಿಲ್ಲ ಅಂದ್ರೆ ಏನು ಮಾಡೋದು ಅಂದ್ಬಿಟ್ಟು ಕೂಗ್ಬಿಡ್ಲಿ ಅದು. ಆಯಿತು, ಚಟ್ನಿ ಮಾಡ್ಕೊಳ್ಳೋಣ ಈಗ. ಚಟ್ನಿ ಮಾಡ್ಕೊಳೋದಕ್ಕೆ ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಬೇಕು. ಮತ್ತು ಬೆಳ್ಳುಳ್ಳಿ, ಇವಾಗ ಹುರ್ಕೊಂಡ್ವಲ್ಲ ಆ ಬೆಳ್ಳುಳ್ಳಿ ಹೆಸಳು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆ, ಒಂದು ಟೀ ಸ್ಪೂನಷ್ಟು chilli flakes, one teaspoon oregano, ಮತ್ತು ಒಂದು ಕಪ್ಪಷ್ಟು ಚೀಸು. ಇದು ಮೊಜರೆಲ್ಲ ಚೀಸು. ಚೀಸ್ ಬೇಡ ಅನ್ನೋರು ಪನ್ನೀರು ಹಾಕ್ಕೊಬೋದು. ಆಮೇಲೆ ಚೀಸ್ ಸ್ವಲ್ಪ ಬೇಕು, ಜಾಸ್ತಿ ಚೀಸ್ ಇಷ್ಟಪಡದೇ ಇರೋರು ಪನ್ನೀರ್ ಹಾಕ್ಕೊಳ್ಳಿ. ಒಂದು ಕಪ್ಪಷ್ಟು ಹಾಕ್ತಿದ್ದೀನಿ ಇಲ್ಲಿ ನಾನು. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು.
ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಾದ್ಮೇಲೆ ಇದನ್ನ ನಾವು ಚಟ್ನಿ ಮಾಡ್ತೀವಲ್ಲ, ಸೊ ಆ ಕನ್ಸಿಸ್ಟೆನ್ಸಿಗೆ ರುಬ್ಕೊಬೇಕು. ನೀರೆಲ್ಲ ಏನೂ ಬೇಕಾಗಲ್ಲ, ಜಸ್ಟ್ ಹಂಗೆ ಚಟ್ನಿ ಥರ ರುಬ್ಕೊಂಡು ರೆಡಿ ಮಾಡ್ಕೊಬೇಕು. ರುಬ್ಕೊಂಡೆ, ಅದು ಫುಲ್ಲು ಗಟ್ಟಿ ಗಟ್ಟಿ ಹಂಗಾಗಿತ್ತು, ಏನೋ ಗೊತ್ತಿಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ನೀರು ಹಾಕ್ಕೊಂಬಿಟ್ಟು ಈ ರೀತಿ ಪೇಸ್ಟ್ ಥರ ಮಾಡ್ಕೊಬೇಕು. ಚಟ್ನಿ ಇದ್ದಂಗೆ ಐತೆ same. Next step simple friends, ಏನಿಲ್ಲ, ಈಸಿ. ಅದಕ್ಕೆ ಬ್ರೆಡ್ ತೊಗೊತಿದ್ದೀನಿ. ನಿಮಗೆ ಯಾವ ಬ್ರೆಡ್ ಇಷ್ಟ ಆ ಬ್ರೆಡ್ ತೊಗೊಳ್ಳಿ. ಬ್ರೆಡ್ ತೊಗೊಂಬಿಟ್ಟು ಅದ್ರ ಮೇಲ್ಗಡೆ ನಾವು ಈ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ವಲ್ಲ, ಸೊ ಈ ಪೇಸ್ಟ್ ಹಾಕ್ಕೊತಿದ್ದೀನಿ.
Da.
Paste ಹಾಕ್ಕೊಂಬಿಟ್ಟು ಮೇಲ್ಗಡೆ ಚೀಸ್, ಚೀಸ್ ಜಾಸ್ತಿ ಇಷ್ಟ ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಮೇಲ್ಗಡೆ ಚೀಸ್ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ಸ್ವಲ್ಪ ಆರೆಗೇನೋ, ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಇಷ್ಟೇ, ಬೇರೆ ಏನೂ ಬೇಕಾಗಿಲ್ಲ ಇದಕ್ಕೆ. ಈ ರೀತಿ ರೆಡಿ ಮಾಡ್ಕೊಂಬಿಟ್ಟು ಇಟ್ಕೊಳ್ಳಿ.
ನೋಡಿ, ಈ ರೀತಿ ಒಂದು ದೊಡ್ಡ ಪ್ಯಾನ್ ಇಟ್ಕೊಂಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಸವರ್ಕೊಬೇಕು. ಬೆಣ್ಣೆ ಸವರ್ಕೊಂಬಿಟ್ಟು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಬ್ರೆಡ್ಡು, ಅದನ್ನ ಇಟ್ಕೊಬೇಕು ಈ ರೀತಿ. ಆಮೇಲೆ ಇಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ನೀರು ಇಟ್ಕೊತಿದ್ದೀನಿ, ಅದು ಬ್ರೆಡ್ಡು ಫುಲ್ಲು ಕಪ್ಪಾಗಬಾರ್ದು ಕೆಳಗಡೆ ಅಂತ ಅಂದ್ಬಿಟ್ಟು. ಸೊ ಹಾಕಿ ಮೇಲ್ಗಡೆ ಮುಚ್ಚಿಬಿಟ್ಟು, ಇದು ಏನು ಚೀಸ್ ಏನಿದೆ ಅದು ಜಸ್ಟು ಮೆಲ್ಟ್ ಆಗಬೇಕಷ್ಟೆ. ಸೊ ಒಂದು ಎರಡು ಮೂರು ನಿಮಿಷ ಆಗುತ್ತಷ್ಟೇ. ಜ ಚೀಸ್ ಮೆಲ್ಟ್ ಆದಮೇಲೆ ಎತ್ಕೊಳೋದು.
Are you sure?
Yes, I am sure. Ready
ಇದ್ಯಾರಿಗೆ ಹಂಗಿದೆ?
ಇದೆ, ಚೆನ್ನಾಗಾಗಿದೆ ಚಿನ್ನ.
ಇದ್ಯಾರಿಗೆ?
ನೀವು ನಿಮಗೆ ನಿಮಗೆ
Mummy, mummy, I, I love to eat it.
ಪಟ್ಟಣದ ಹೆಬ್ಬಾ ಹೆಬ್ಬಾಡಿ ಉಂಡಿ ಗ್ರಾಮದ ನಡು ರಸ್ತೆಯಲ್ಲೇ ಶವ ಸಂಸ್ಕಾರ ನಿರ್ವಹಿಸಿದ್ದಾರೆ ಗ್ರಾಮಸ್ಥರು. ಕಾರಣ ಅಂದ್ರೆ ರೈತ.
ಹಾಂ ಆಯಿತು, ಎಲ್ಲ ತಿಂದ್ವಿ ಚೆನ್ನಾಗಿ. ನಾನು, ನಿಕ್ಕು, ಚಿರು ಎಲ್ಲ. ಕುಮಾರು ಒಂದೆರಡು ಪೀಸ್ ತಿಂದರು, ಅದಾದಮೇಲೆ ಒಂದು ಸ್ವಲ್ಪ ಅನ್ನ ತಿಂದರು. ಅದಕ್ಕೆ ಅನ್ನ ಮಾಡಿದ್ದೆ, ನಂಗೆ ಗೊತ್ತಿತ್ತು ಅವ್ರು ಅಷ್ಟೊಂದು ಇಷ್ಟಪಡಲ್ರಿ ಇವೆಲ್ಲ ಅಂತ. ಅವ್ರು ಅನ್ನ ತಿನ್ಕೊಂಡ್ರು, ನಾವು ತಿನ್ಕೊಂಬಿಟ್ಟು ಚೆನ್ನಾಗಾಗಿದ್ದು, ಚೆನ್ನಾಗಿಲ್ಲ ಅನ್ನಂಗೇನಾಗಿರಲಿಲ್ಲ. ಏನಪ್ಪ ಅಂದರೆ ಈಗ ಓವರಾಲಾಗಿ ಹೇಳ್ಬೇಕು ಅಂದರೆ, ಈಗ ನಾನು ಫಸ್ಟ್ ಟೈಮ್ ಮಾಡಿದ್ದಲ್ವಾ, ಒಲೆಯಲ್ಲಿ ಪ್ಯಾನಲ್ ಮಾಡ್ಕೊತೀವಲ್ಲ, ಸೊ ಪ್ಯಾನಲ್ ಮಾಡ್ಕೊಂಡಾಗ ಅದು ಕಪ್ಪಾಗ್ಬಿಡ್ತವೆ ಒಂದು ಸ್ವಲ್ಪ ಉರಿ ಒಂಚೂರು ಜಾಸ್ತಿ ಆದ್ರೂ. ಸೊ ಇವಾಗ ನಾನೇನು ಸಜೆಸ್ಟ್ ಮಾಡ್ತೀನಪ್ಪ ಅಂದರೆ, ಈ ಥರ ಪ್ಯಾನಲ್ ಮಾಡ್ಕೊಳ್ಳೋದ್ರಿ ಮಾಡ್ಕೊಳ್ಳೋದಕ್ಕಿಂತ ಓವನನ್ನು ಒಂದು ತ್ರೀ ಫಿಫ್ಟಿ ಡಿಗ್ರಿ ಇಲ್ಲ ಒಂದು ತ್ರೀ ಸೆವೆಂಟಿ ಫೈವ್ ಡಿಗ್ರಿ ಫ್ಯಾರನ್ಹೀಟ್ನ ಪ್ರೀ ಹೀಟ್ ಮಾಡ್ಕೊಂಬಿಟ್ಟು ಒಂದು ಐದರಿಂದ ಒಂದು ಏಳು ನಿಮಿಷ ಬೇಕ್ ಮಾಡ್ಕೊಂಬಿಟ್ರೆ ಇನ್ನೂ ತುಂಬ ಚೆನ್ನಾಗಿ ಆಗ್ತದೆ ಅನಿಸುತ್ತೆ. ಒಂಥರ ಟೇಸ್ಟು ಪಿಜ್ಜಾ ಥರನೇ ಬರ್ತವೆ ತಿನ್ನೋದಕ್ಕೆ. ಸೊ ಹಿಂಗೆ ಮಾಡಿದ್ರೆ ಒಂದು ಸ್ವಲ್ಪ ಪ್ಯಾನು ಹುಷಾರಾಗಿ ಮಾಡ್ಕೊಬೇಕು, ತಳ ಹಿಡ್ದ್ಬಿಡ್ತವೆ. ಅಂದರೆ ಹೇಳ್ಬೇಕಂದ್ರೆ ಚೆನ್ನಾಗಿದೆ ಓವರಾಲಾಗಿ. ಮತ್ತೇನು ಗೊತ್ತಾ, ಈಗ ಡಿನ್ನರ್ ಮಾಡ್ಕೊಂಡ್ವಲ್ಲ, ಡಿನ್ನರ್ಗೆ ಅಷ್ಟೊಂದು ತಿನ್ನೋಕ್ಕೆ ಅನಿಸಲ್ಲ, ಅಂದರೆ ಊಟ ತಿನ್ನಂಗೆ ಫೀಲ್ ಆಗಲ್ಲ ಅನಿಸುತ್ತೆ. ಮಕ್ಳುಗಳು ಸ್ಕೂಲಿಂದ ಬರ್ತಾರಲ್ಲ ಈವ್ನಿಂಗ್ ಟೈಮು ಸ್ನ್ಯಾಕ್ಸ್ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರ್ತವೆ. ಸೊ ಮಾಡ್ಕೊಳ್ಳಿ, ಚೆನ್ನಾಗಾಗಿದ್ದು. ಮತ್ತು ಫ್ರೆಂಡ್ಸ್, ನನಗೆ ಎಷ್ಟೊಂದು ಜನ ಎಷ್ಟೊಂದು ಜನ ಅನ್ನೋದಕ್ಕಿಂತ ಇನ್ನೂ ಕಮೆಂಟ್ ಮಾಡ್ತಾನೆ ಇರ್ತೀರಿ, ಮನೆದು ಇ ಎಮ್ ಐ ಎಷ್ಟು ಕಟ್ತಿದ್ದೀರಾ, ಮತ್ತು ನಿಮ್ಮದು ಸ್ವಂತ ಮನೆನಾ ಬಾಡಿಗೆ ಮನೆನಾ ಅಂತ ಅಂದ್ಬಿಟ್ಟೆಲ್ಲ. ನಾನೀಗ ಆಲ್ರೆಡಿ ಹೇಳಿದ್ದೀನಿ, ಮತ್ತೆ ಮತ್ತೆ ಏನಪ್ಪ ಹೇಳೋದು ಮತ್ತೆ ಮತ್ತೆ ಅನಿಸ್ತಿರುತ್ತೆ. ಆದರೆ ಎಷ್ಟೊಂದು ಜನ ಹೊಸ ವ್ಯೂವರ್ಸು ನೋಡ್ತಾ ಇರ್ತಾರಲ್ಲ ದಿನದಿಂದ ದಿನಕ್ಕೆ, ಸೊ ಅವ್ರಿಗೆ ಹೇಳ್ತಿದ್ದೀನಿ ಅಷ್ಟೇ, ಹಳೆಯವರೆಲ್ಲ ಏನು ಅಂದ್ಕೊಬೇಡ್ರಿ. ನಮಗೆ ನಮ್ಮದು ಮನೆಗೆ ಇ ಎಮ್ ಐ ಬಂದ್ಬಿಟ್ಟು ನಾವು ನಾಲ್ಕು ಸಾವಿರದ ಮುನ್ನೂರು ಡಾಲರ್ ಪೇ ಮಾಡ್ತಿದ್ದೀವಿ ಪ್ರತಿ ತಿಂಗಳು. ಸೊ ನಾಲ್ಕು ಸಾವಿರದ ಮುನ್ನೂರು ಡಾಲರ್ ಅಂತ ಅಂದರೆ ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡ್ತೀವಿ ಅಂದರೆ ಹತ್ತತ್ರ ಒಂದು ಮೂರು ಲಕ್ಷದ ಅರವತ್ತು ಸಾವಿರ ಅರವತ್ತೈದು ಸಾವಿರ ಹಂಗಾಗುತ್ತೆ. ಸೊ ಪ್ರತಿ ತಿಂಗಳು ಒಂದು ಮೂರುವರೆ ಲಕ್ಷ ಹಂಗೆ ಇ ಎಮ್ ಐ ಪೇ ಮಾಡ್ತಿದ್ದೀವಿ. ಮತ್ತು ಸ್ವಂತ ಮನೆನ ಬಾಡಿಗೆ ಮನೆನ ಅಂತಿದ್ರಲ್ವಾ, so E M I pay ಮಾಡ್ತಿದ್ದೀವಿ ಅಂದರೆ ಆಬ್ವಿಯಸ್ಲಿ ಸ್ವಂತ ಮನೆಯೇ ಇರುತ್ತೆ. ಸೊ ಸ್ವಂತ ಮನೆಯೇ. ಈಗ ಹಿಂದಗಡೆ ಜಾಗ ಇದು ಎಲ್ಲ ಸೇರಿ ನಮ್ಮದು ಮನೆಯದು ಜಾಗ ಬಂದ್ಬಿಟ್ಟು ಕಾಲು ಎಕರೆ ಇದೆ. ಸೊ ಸ್ವಂತ ಮನೆಯೇ ಎಲ್ಲ ಸೇರಿ ಅಷ್ಟು ಪೇ ಮಾಡ್ತಿರೋದು. ಮತ್ತು ಒಬ್ಬಟ್ಟು ರೆಸಿಪಿ ಒಬ್ಬಟ್ಟು ರೆಸಿಪಿ ಈಗ ಈ ವಿಡಿಯೋ ಆದಮೇಲೆ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಬ್ಬಟ್ಟು ರೆಸಿಪಿ ಹಾಕಿ ಹಾಕ್ತೀನಿ. ಸ್ವಲ್ಪ ಲೇಟ್ ಮಾಡಿದೆ, ಏನಕ್ಕೆ ಅಂದರೆ ಇವಾಗ ಹೆಂಗಿದ್ರು ಯುಗಾದಿ ಹಬ್ಬ ಬರ್ತಿದೆ ಅಲ್ವಾ, ಸೊ ಯುಗಾದಿ ಹಬ್ಬ ಹತ್ರ ಮಾಡ್ಕೊಂಡು ಹಾಕಿದ್ರೆ ಆರಾಮಾಗಿ ನೋಡ್ಕೊಂಡು ಮಾಡ್ಕೊಳಕ್ಕೂ ಈಸಿ ಆಗುತ್ತೆ, ಚೆನ್ನಾಗಿ ನೋಡ್ತಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಮಾಡಿದೆ ಅಷ್ಟೇ, ಯಾರು ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟ್ ರೆಸಿಪಿನೇ ನಾನು ಒಬ್ಬಟ್ಟು ರೆಸಿಪಿ ಹಾಕ್ತೀನಿ, ಓಕೆನಾ? ಮತ್ತು ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಇನ್ನೊಂದು ವಿಷಯ ಶೇರ್ ಮಾಡ್ಕೊಬೇಕು, ಫುಲ್ಲು ಖುಷಿ ಆಗ್ತಿದೆ ನನಗಂತೂ. ಏನಿರ್ಬೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ಮುಂದಿನ ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಏನು ಅಂತ ಅಂದ್ಬಿಟ್ಟು ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಕಮೆಂಟ್ ಮಾಡ್ತೀರಿ ಗೆಸ್ ಮಾಡಿ ಅಂದ್ಬಿಟ್ಟು, ಆಯಿತಾ? ಶೇರ್ ಮಾಡ್ಕೊತೀನಿ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊತೀನಿ ಏನು ಎತ್ತ ಅಂತ ಅಂದ್ಬಿಟ್ಟು. So happy. So ಇಷ್ಟೇ ಎಲ್ಲ ಹೇಳ್ದೆ ಅಂದ್ಕೊತೀನಿ. ಇವಾಗ ಇನ್ನೇನಿಲ್ಲ, ಇನ್ನೇನು ತಿಂದಾಯ್ತಲ್ಲ, ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆಯೋಕೆ ಹಾಕ್ಬಿಟ್ಟು ನೆಲ ಕಸ ಹೊಡ್ಕೊಂಬಿಟ್ರೆ ಮನೆ ಕೆಲಸಗಳೆಲ್ಲ ಮುಗ್ದು ಹೋಗಿ ಮಲ್ಕೊಳೋದು. ನಾಳೆ ಏನು ಚಿರುಗೆ ಸ್ಕೂಲ್ ಇಲ್ಲ ಅಲ್ಲ, ಆರಾಮಾಗಿ ಎದ್ದೇಳೋಣ ಅಂದ್ಬಿಟ್ಟು ನಿಧಾನಕ್ಕೆ ಮಾಡ್ಕೊತಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಮುಂದೆ ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ.
<laughs>